ಯಾರು ಸುಖದಲ್ಲಿ ಇದ್ದಾರೆ ಯಾಕಂತಂದ್ರೆ ಸೂತಕದ ಛಾಯೆ ಸಂಭ್ರಮದ ಆಚರಣೆ ಸಂಭ್ರಮದ ಛಾಯೆ ಇದ್ರಲ್ಲಿ ರಾಜಕಾರಣ ಮಾಡದೆ ಪಕ್ಷದವರಾಗಿರ್ಬೋದು ಅಥವಾ ಸರ್ಕಾರದಲ್ಲಿ ಇಬ್ಬರು ಸೇರ್ಕೊಂಡು ರಾಜ್ಯದ ಜನತೆಗೆ ಯಾರು ಕುಟದಲ್ಲಿದ್ದಾರೆ ಆ ಕುಟುಂಬಕ್ಕೆ ಸಾಂತ್ವನ ಹೇಳುವಂತ ಕೆಲಸ ನ್ಯಾಯವನ್ನು ಕೆಲಸವನ್ನ ಮಾಡಬೇಕ ಮಾಡ್ಬೇಕಾಗಿರುವಂತ ಟೈಮೇ ಹೊರತಾಗಿ ಇದರಲ್ಲಿ ರಾಜಕೀಯ ಬೇಳೆಯನ್ನ ಬೇಯಿಸುವಂತ ಬಯಸಿಕೊಳ್ಳುವಂತ ಟೈಮ್ ಅಲ್ಲ ಇದು ಮಾಧ್ಯಮದಲ್ಲಿ ನಿನ್ನೆ ರಾತ್ರಿಯಿಂದ ಏನು ಕಾರಣ ನಾಶ ಗಮನಿಸ್ತಾ ಇದ್ದೀವಿ ನಿಜವಾಗ್ಲೂ ನಿಮಗೆ ಎಷ್ಟು ಇದ್ರ ಬಗ್ಗೆ ಜವಾಬ್ದಾರಿ ಇರೋ ನಮಗೂ ಅಷ್ಟೇ ಕಾಲ ಜವಾಬ್ದಾರಿ ಇದೆ ಇದನ್ನ ಯಾರು ಹೊರಬೇಕು ಏನ್ ಮಾಡಬೇಕು ಅನ್ನೋದನ್ನ ಘಟನೆ ನಡೆದು ಹೋಗ್ಬಿಟ್ಟಿದೆ ಘಟನೆಯನ್ನ ನಾವು ನೀವು ಹಾಗೆ ಮುಂಜಾಗ್ರತೆ ಕ್ರಮ ಸಲ್ಲಿಸ್ಕೊಂಡು ಸರಿ ಮಾಡಬಹುದಾಗಿತ್ತು ಮನಸ್ಸು ಮಾಡ್ಬೋದಾಗಿತ್ತು ಅದು ಬೇರೆ ವಿಚಾರ ಈ ಘಟನೆ ನಡೆದು ಹೋಗ್ಬಿಟ್ಟಿದೆ ಇದನ್ನ ಹೆಂಗೆ ಸುಧಾರಣೆ ಮಾಡಬೇಕು ಹೇಗೆ ಇದನ್ನ ಪಾಪ ಸಾಂತ್ವನ ಹೇಳಬೇಕು ಅವ್ರಿಗೆ ಏನು ಹೇಗೆ ಯಾವ ರೀತಿ ನ್ಯಾಯ ತೋರಿಸ್ಬೇಕಂತ ಆ ಪ್ರಯತ್ನ ಮಾಡ

ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ